ಚಿಕ್ಕಣ್ಣ ಎಲ್ಲಿದ್ಯಾ? ಚಿಕ್ಕಣ್ಣ ಬಾರಣ ಹೊರಗಡೆ, ಎಲ್ಲಿ ಕೂತಿದ್ಯಾ? ಎಲ್ಲಿದ್ಯಾ? ಅಯ್ಯೋ ನನ್ ಬಂಗಾರ, ಬಾರವ್ವ. ಫ್ರೀಸರ್ ಅಲ್ಲಿ ಗಟ್ಟಿ ಆಗ್ಬಿಟ್ಟವನಿ, ಇವನ್ನ ಇವಾಗ ಹೊರಗಡೆ ತೆಗಿಬೇಕು. ಪಕ್ಕಿ ಪಕ್ಕಿ ಚಿಕನು, ಫ್ರೆಶ್ ಚಿಕನು ಆದ್ರೂ ಫ್ರೀಸರ್ ಅಲ್ಲಿ ಇತ್ತು ಅಷ್ಟೇ. ಕೇಳಕ್ ಯಾವಾಗ ನೀವು ನೋಡ್ತೀರಾ ಅವಾಗ ಫ್ರೆಶ್ ಚಿಕನ್ ಅಂತ ಬರ್ದಿರುತ್ತೆ. ಬಟ್ ಫ್ರೀಸರ್ ಅಲ್ಲಿ ಇಟ್ಬಿಟ್ಟು ಕಮ್ಮಿ ಅಂದ್ರೂ ಒಂದ್ ತಿಂಗಳು ಮೇಲಾಗಿರುತ್ತೆ. ಇಲ್ಲೆಲ್ಲ ಹಿಂಗೆ ಸೌದಿಲೆಲ್ಲ ಫ್ರೀಸರ್. ಇವಾಗ ನೀರಿಗೆ ಹಾಕಿ ಇವನ್ನ ಸ್ನಾನ ಮಾಡ್ಸೋಣ. ಅಷ್ಟೊತ್ತಿಗೆ ಒಂದು ಅರ್ಧ ಗಂಟೆಯಲ್ಲಿ ಇವನ್ನೆಲ್ಲ ಸರಿಯಾಗ್ಬಿಟ್ಟು ಫ್ರೆಶ್ ಆಗ್ಬಿಡ್ತಾನೆ.
ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅನ್ಕೋತೀನಿ. ಇವತ್ತು ನೋಡಿ, ನಾನು 1 kg Sakleshpur Khader by biryani ಮಾಡ್ತಾ ಇದ್ದೀನಿ. ನಮ್ಮ ಆಜಾದ್ ರೋಡಲ್ಲಿ ಖಾದರ್ ಬೈ ಅಂತ ಒಬ್ರು ಇದ್ದಾರೆ, ಅವ್ರ ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನೊಂದು 4 ಅಂದ್ರೆ 400 ಗ್ರಾಮು, 4 ಈರುಳ್ಳಿ, ಒಂದು 6ರಿಂದ 7 ಮೆಣಸಿನ್ಕಾಯಿ, ಆಮೇಲೆ ಒಂದು 4 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಟೊಮೆಟೊ ಹಣ್ಣು ನಾನು ಇದು ಮಾಡ್ಕೊಂಡಿದ್ದೀನಿ, ಮಿಕ್ಸಿಲಿ ಹಾಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಒಂದು ಮೊಸರು. ಇಷ್ಟ ಇವತ್ತು ಬಿರಿಯಾನಿ ಮಾಡೋದಕ್ಕೆ. ನೋಡೋಣ ಏನೇನು ಹೇಗೆ ಹೇಗೆ ಮಾಡ್ಬೋದು ಅಂತ ನಾನು ಹೇಳ್ಕೊಡ್ತೀನಿ, ಓಕೆನಾ? ಇವಾಗ ನಾವು ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಪಟ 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 ಅಂತ ಈರುಳ್ಳಿ ಕೊಯ್ಕೊಳ್ಳೋಣ, ಓಕೆ? ಬಿರಿಯಾನಿ ಅಂದ್ರೆ ಎಲ್ಲರಿಗೂ ಇಷ್ಟ ಇರುತ್ತೆ. ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅದ್ರಲ್ಲಂತೂ ನಾನಂತೂ ಸರಿಯಾಗಿ ಬಿರಿಯಾನಿ ತಿಂತೀನಿ. ಬಿರಿಯಾನಿ ಅಂದ್ರೆ ನಮ್ಮ ಫೇವ್ರೇಟ್. ಎಲ್ಲಿ ಹೋದ್ರೂ ಫಸ್ಟು ಕೇಳೋದು, ಬೆಳಿಗ್ಗೆ ತಿಂಡಿ ಸಿಕ್ಕಿದ್ರು ನಾನು ಬಿರಿಯಾನಿ ತಿಂತೀನಿ. ಏನ್ ಗೊತ್ತಾ, ದಿನಾಲು ಫುಡ್ ಮಾಡಲ್ಲ ರೂಮಲ್ಲಿ. ದಿನಾ ಮಾಡಿದ್ರೆ ಒಂಥರ ಹಿಂಸೆ. ಮನ್ಸಾದಾಗ ಇಲ್ಲಿ ನಮ್ಮ ಮಂಗಳೂರವರು ಹುಡುಗರಿದ್ದಾರೆ ನಮ್ ಜೊತೆ, ನಮ್ಮ ಊರಿನವರು, ಉಳ್ಳಾಳ, ಮ್ಯಾಂಗ್ಳೂರು, ಉಪ್ಪಿನಂಗಡಿ. ಹಂಗೆ ಫೋನ್ ಮಾಡಿ ಹೇಳ್ತಾರ, ಅಣ್ಣ ಇವತ್ತೇನಾದ್ರು ಸ್ಪೆಷಲ್ ಮಾಡೋಣ. ಅವ್ರಿಗೆ ನಮ್ಮ ಬಿರಿಯಾನಿ, ನಮ್ಮ ಸಕಲೇಶ್ಪುರದ ಬಿರಿಯಾನಿ ಅಂದ್ರೆ ಸಖತ್ ಇಷ್ಟ ಅವರಿಗೆ. ಹಂಗಾಗಿ ನಮಿಗೂ ಬಿರಿಯಾನಿ ಅಂದ್ರೆ ಇಷ್ಟ ಅಲ್ವಾ? ಇನ್ನೇನ್ ಮಾಡೋದು, ಇಲ್ಲಿ ತಂದೆ ತಾಯಿ ಅಂತೂ ಇರಲ್ಲ, ಅಕ್ಕ ತಂಗಿನೂ ಇರಲ್ಲ, ಏನಾದ್ರು ಹೇಳಿ ಮಾಡ್ಸೋಣ. ನೆಂಟ್ರು ಮನೆ ಅಂತೂ ಇರೋದೇ ಇಲ್ಲ. ಅದು ಬಿಟ್ರೆ ಹೋಟೆಲಿಗೆ ಹೋಗ್ಬೇಕು, ಹೋಟೆಲ್ ಬಿಟ್ರೆ ಈ ತರ ರೂಮಲ್ಲಿ ಮಾಡ್ಕೋಬೇಕು. ಆಲ್ಮೋಸ್ಟ್ ಯಾರು ಅಂದ್ರೆ ಕಲ್ತಿರಲ್ಲ, ಇಲ್ಲೇ ಬಂದು ಏನಾದ್ರು ಕಲಿಬೇಕಷ್ಟೆ. ನಮಗೆ ಊರಲ್ಲಿ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ಮಾಡಿ ನೋಡಿ ಗೊತ್ತು. ಅದ್ರಲ್ಲೂ ಫುಡ್ ಮಾಡೋದು ಅಂದ್ರೆ ನಮ್ ಫೇವ್ರೇಟ್. ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ ಇದ್ರ ಜೊತೆ. ಟೊಮೊಟೊ ನಾನು ಇವತ್ತು ಪೇಸ್ಟ್ ಮಾಡ್ಕೋತೀನಿ, ಅಂದ್ರೆ ಕುಯ್ದು ಹಾಕಲ್ಲ, ಪೇಸ್ಟ್ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ, ಬೇಗನೆ ಆಗುತ್ತೆ ಬಿರಿಯಾನಿ. 10-20 ನಿಮಿಷ ಸಾಕು ನಮಗೆ ಬಿರಿಯಾನಿ ಮಾಡೋದಿಕ್ಕೆ, ಜಾಸ್ತಿ ಟೈಮೇ ತಗೊಳಲ್ಲ.
ಮತ್ತೆ ಇನ್ನೇನು ಸಮಾಚಾರ? ಊರ್ ಕಡೆ ಎಲ್ಲ ಚೆನ್ನಾಗಿದಾರ? ಮಳೆ ಬೆಳೆ ಎಲ್ಲ ಚೆನ್ನಾಗ್ ಆಗ್ತಾ ಇದೆಯಾ? ನಮ್ಮ ವಿಡಿಯೋನ ಒಂದ್ ಸ್ವಲ್ಪ ಎಲ್ಲ ಶೇರ್ ಮಾಡಿ, ನಮಗೂ ಏನಾರು ಒಂದು ಖುಷಿ ಆಗುತ್ತೆ ನೋಡೋರು. ಆಮೇಲೆ ಅಕ್ಕಪಕ್ಕದಲ್ಲಿ ಹೇಳಿ, ಅಲ್ಲ ಕನಿ, ಹೂ ಕನಿ, ಭತ್ತದ ಕಣಿ. ನಮ್ಮೂರ್ನಾಗೆ ಜಾಸ್ತಿ ಮಾತಾಡೋದು ಖುಷಿ ಆಗುತ್ತೆ ನಮಗೆ ಕೇಳೋದಿಕ್ಕೆ. ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅಲ್ಲ ಕನಿ, ಹೂ ಕನಿ, ಭತ್ತದ ಕನಿ, ಒಯ್ತದ ಕನಿ. ಅದು ನಮ್ಮ ಕುಂದಾಪುರದ ಕಡೆ ಮಾತಾಡ್ತಾರೆ, ಚೆನ್ನಾಗಿರುತ್ತೆ ಅವ್ರ ಲ್ಯಾಂಗ್ವೇಜ್. ಇವಾಗ ನಾವು ಮಿಕ್ಸಿಲಿ ಅರಿಯೋಣ. ಫಸ್ಟಿಗೆ ನಾವು ಒಲೆ ಹಚ್ಕೊಳ್ಳೋಣ, ಆಮೇಲೆ ಪಾತ್ರೆ ಇಡೋಣ, ಓಕೆನಾ? ಇವಾಗ ಒಂದು 200 ಗ್ರಾಮ್, 1 ಕೆಜಿ ಚಿಕನ್ ಬಿರಿಯಾನಿಗೆ 200 ಗ್ರಾಮ್ ಎಣ್ಣೆ ಹಾಕೋಬೇಕು. ಫಸ್ಟ್ ಎಣ್ಣೆ ಹಾಕೋತಿದ್ದೀನಿ. 200 ಗ್ರಾಮ್ ಅಷ್ಟಿದೆ, ಅಂದಾಜು ಗೊತ್ತಾಗುತ್ತೆ, ವೀಕ್ಲಿ ಮಾಡ್ತಾ ಇರ್ತೀವಲ್ಲ. ಮತ್ತೆ ಬಾವ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಸ್ಪೆಷಲ್ ಬಿರಿಯಾನಿ ಮಾಡೋಣ, ಓಕೆನಾ? ಅವತ್ತು ಎಣ್ಣೆನ ಚೆನ್ನಾಗಿ ಕಾಯ್ಬೇಕು. ಯಾವ ತರ ಅಂದ್ರೆ ಈರುಳ್ಳಿ ಈ ತರ ಆಗ್ಬೇಕಾದ್ರೆ ಸೌಂಡ್ ಬರ್ಬೇಕು, ಛೈ ಅಂತ. ನೋಡಿದ್ರೆ ಯಾವ ತರ ಸೌಂಡ್ ಬರ್ತಾ ಇದೆ. ಬಾವ ಹೆಂಗೆ ನಾವು ಸ್ಪೆಷಲ್ ಬಿರಿಯಾನಿ ಹೆಂಗಿದೆ ನಮ್ಮ ವಿಡಿಯೋ ಎಲ್ಲ?
ಸೂಪರ್. ಬರ್ತಾ ವಾಯ್ಸ್ ಬಂದ.
ಬರ್ದ್ರೆ ವಾಯ್ಸ್ ಎಲ್ಲ ಬಂದು ಏನ್ ವಿಡೆ ಮುಂದೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನೊಂದ್ ಸ್ವಲ್ಪ ಅವಾಗ ಅವಾಗ ಟಾಕಿಂಗ್ ಇಂಗ್ಲಿಷ್ ಅಂದ್ರೆ my video see in out of country in Saudi too much people and say you talking with English, okay? ನಮ್ದು English butler English, but adjust ಮಾಡ್ಕೊಳ್ಳಿ. And put the oil and onion the fry in the ಪಾತ್ರೆ, too much fry. ನೋಡಿ, ಒಂದ್ ಸ್ವಲ್ಪ ಜೀರಿಗೆ, ಆಮೇಲೆ ಸೋಂಪು, ಆಮೇಲೆ ಕಾಯಿ ಮೆಣಸಿನ್ಕಾಯಿ, ಲವಂಗ, ಚಕ್ಕೆ, ಆಮೇಲೆ ಇದಕ್ಕೆ ನಾವು ಅಂತಾರೆ ಈ ತರದ್ದು, ಆಮೇಲೆ ಜಾತ್ರಪತಿ ಅಂತ ಹೇಳ್ತಾರೆ. ಅದೆಲ್ಲ ಹಾಕೋಬಿಟ್ಟು ಸ್ಪೈಸಸ್ ಈರುಳ್ಳಿ ಜೊತೆನೆ ಹಾಕಿ, ಅವಾಗ ಸ್ಮೆಲ್ ಚೆನ್ನಾಗಿರುತ್ತೆ, ಓಕೆನಾ? ಆಮೇಲೆ ಒಂದ್ ಸ್ವಲ್ಪ ಹಿಂಗೆ ಅದನ್ನ ಕೈ ಆಡಿಸಿ, ಆಯ್ತಾ? ಕೈ ಆಡಿಸಿ ಅಂದ್ರೆ ತಪ್ಪು ತಿಳ್ಕೊಬೇಡಿ. I put spices and little little shake it, okay?
ನಮ್ ಬಿರಿಯಾನಿಲಿ ಏನಪ್ಪ ಸ್ಪೆಷಲ್ ಅಂದ್ರೆ, ಈರುಳ್ಳಿ ಒಂಥರ ಬ್ರೌನ್ ಕಲರಿಗೆ ಬಂದಿದ್ದೆ ಖಾರ ಪುಡಿ ಆಡ್ ಮಾಡ್ತೀನಿ ನಾನು. ಯಾಕೆ ಅಂದ್ರೆ ಬಿರಿಯಾನಿ ಕಲರ್ ಪೌಡರ್ ಹಾಕಲ್ಲ ನಾನು. ಅದಕ್ಕೆ ಖಾರ ಪುಡಿ ಹಾಕೋದ್ರಿಂದ ಏನಾಗುತ್ತೆ, ಕಲರ್ ಬರುತ್ತೆ. ಈ ಎಣ್ಣೆ ಜೊತೆನೆ ಕಲರು ಕೊನೆವರೆಗೂ ಬಿರಿಯಾನಿ ಅಕ್ಕಿ ಜೊತೆ ಎಲ್ಲ ಸೇರ್ಕೊಬಿಡುತ್ತೆ. ಖಾರ ಪುಡಿ 1-1.5 ಸ್ಪೂನ್ ಹಾಕ್ತಾ ಇದೀನಿ ನಾನು. ಆಮೇಲೆ ನೋಡ್ಬಿಟ್ಟು ಹಾಕೋಬೋದು. ಯಾಕೆಂದ್ರೆ ನೋಡಿ, ಎಣ್ಣೆಲಿ ಖಾರ ಪುಡಿ ಕಲರ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದೇ ಕಲರು ನಿಮಗೆ ಲಾಸ್ಟ್ ವರೆಗೂ ಇರುತ್ತೆ ಬಿರಿಯಾನಿ ಜೊತೆನೆ. ಬಿರಿಯಾನಿ ಕಲರ್ ಆ್ಯಡ್ ಮಾಡ್ಬೇಕು ಅಂತಾನೆ ಇಲ್ಲ, ರೆಡ್ ಆಗ್ಬಿಡುತ್ತೆ ಬಿರಿಯಾನಿ, ತುಂಬಾ ಟೇಸ್ಟ್ ಆಗುತ್ತೆ. ಈ ತರ ಫಸ್ಟ್ ಎಣ್ಣೆ ಜೊತೆನೆ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅರ್ದಿರೋದಿದೆ, ನಾನು ಒಂದು 3 ಸ್ಪೂನ್ ಹಾಕ್ತೀನಿ. ಯೆಲ್ಲೋ ಕಲರ್ ಬಂದಿದೆ ಅಂದ್ರೆ ಅರಶಿನ ಒಂದ್ ಸ್ವಲ್ಪ ಹಾಳಾಗ್ಬಾರ್ದು ಅಂತ ಅರಶಿನ ಹಾಕಿದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹಾಗೆ ಹಿಂದೆ ಮುಂದೆ ಮಾಡ್ಕೊಳ್ಳಿ, ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಅಷ್ಟೇ. ನೋಡಿ ಹೆಂಗೆ ಕಲರ್ ಬಂದಿದೆ. ಈರುಳ್ಳಿ ಎಲ್ಲ ಇವಾಗ ಕಲರ್ ಆಯ್ತಾ, ಈರುಳ್ಳಿ ಹಂಗೆ ಡ್ರೈ ಆಗ್ತಾ ಬರುತ್ತೆ. ಓಕೆನಾ? ನೋಡಿ, ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ ಖಾರ ಪುಡಿ ಎಲ್ಲ ಕಪ್ಪಾಗ್ಬಿಡುತ್ತೆ. ಇವಾಗ ಒಂದ್ 6ರಿಂದ 7 ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಕುಯ್ಬೇಡಿ, ಕುಯ್ದ್ರೆ ಅದ್ರ ಟೇಸ್ಟ್ ಹೋಗುತ್ತೆ. ಇದೇ ತರನೇ ಹಾಕೊಳ್ಳಿ, ಚೆನ್ನಾಗಾಗುತ್ತೆ. ಮೆಣಸಿನ್ಕಾಯಿ ಒಂದ್ ಸ್ವಲ್ಪ ಎಣ್ಣೆಲಿ ಹುರಿದಿದ್ದೆ, ಆಮೇಲೆ ಟೊಮೊಟೊ ಹಾಕೊಂಡ್ರೆ ಆಯ್ತು. ಟೊಮೊಟೊ ಅಲ್ಲ, ಫಸ್ಟು ಸಾಂಬಾರ್ ಸೊಪ್ಪು ಮತ್ತೆ ಪುದೀನ ಹಾಕೊಳ್ಳಿ. ಯಾಕೆ ಅಂದ್ರೆ ಎಣ್ಣೆಲಿ ಇದು ಒಂದ್ ಸ್ವಲ್ಪ ರೋಸ್ಟ್ ಆದ್ರೆ ಸ್ಮೆಲ್ಲು ನಿಮಗೆ ಹಂಗೆ ಇರುತ್ತೆ, ಘಮ ಘಮ ಅಂತ ಇರುತ್ತೆ ಲಾಸ್ಟ್ ವರ್ಗುನು. ತುಂಬಾ ತುಂಬಾ ಅಂದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಸ್ವಲ್ಪ ಬಿಟ್ಕೋತೀನಿ ಲಾಸ್ಟ್ಗೆ ಅಕ್ಕಿ ಮೇಲೆ ಹಾಕೋದಕ್ಕೆ. ಪುದೀನ ಸಾಂಬಾರ್ ಸೊಪ್ಪು ಇದು ಎಣ್ಣೆಲಿ ಒಂದ್ ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ನೋಡಿ, ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಇಲ್ಲ ಅಂದ್ರೆ ಅಡಿ ಇಟ್ಕೊಬಿಡುತ್ತೆ. ಯಾಕೆಂದ್ರೆ ಇದ್ರ ಫ್ಲವರ್ ಎಲ್ಲ ಹಂಗೆ ಸಿಗುತ್ತೆ ನಮಗೆ ತಿನ್ಬೇಕಾದ್ರೆ, ಹಂಗೆ ಮೂಗಿಗೆ ಘಮ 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 ಅಂತ ಆಗುತ್ತೆ. ಎಂತ ಟೇಸ್ಟ್ ಆಗುತ್ತೆ ಗೊತ್ತಾ ಕಣಿ, ಹೇಳೋದಿಕ್ ಆಗಲ್ಲ ಕಣಿ, ತಿಂದು ನೋಡ್ಬೇಕು. ಇವಾಗ ನಾನು ಟೊಮೊಟೊ ಪೇಸ್ಟ್ ಮಾಡಿದ್ನಲ್ಲ, ಅದನ್ನ ಆ್ಯಡ್ ಮಾಡ್ಕೋತೀನಿ, ಓಕೆನಾ? ಟೊಮೊಟೊ ಯಾಕಪ್ಪ ಹರ್ಕೊಂಡೆ ಅಂದ್ರೆ, ರುಬ್ಕೊಂಡೆ ಅಂದ್ರೆ ಟೊಮೊಟೊ ಜಲ್ದಿ ಬೇಯಲ್ಲ, ಅದಕ್ಕೆ ಸ್ವಲ್ಪ ಫಾಸ್ಟ್ ಆಗಿ ಮಾಡೋಣ ಅಂದ್ಬಿಟ್ಟು ಗ್ರೇವಿ ತರ ಆಗುತ್ತೆ ಅಂದ್ಬಿಟ್ಟು ಟೊಮೊಟೊನ ನಾನು ಫಸ್ಟೇ ಇವಾಗಲೇ ಹರ್ಕೊಬಿಟ್ಟು ಹಾಕೊಂಡೆ, ಆಯ್ತಾ?
ಇವಾಗ ಬೇಕಾದ್ರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಟೊಮೆಟೊ ಒಂದು ಸ್ವಲ್ಪ ಬೇಯಲಿ. ಇವಾಗ ನೋಡಿ, ನಮ್ಮ ಟೊಮೆಟೊ ಫುಲ್ಲು ಬೆಂದಿ ಆಯಿಲ್ ಎಲ್ಲ ಮೇಲ್ಗಡೆ ಬರ್ಬೇಕು. ಈ ತರ ಆಯಿಲ್ ಮೇಲೆ ಬಂದ್ರೆ ಟೊಮೆಟೊ ಹಣ್ಣು ಬೆಂದಿದೆ ಅಂತ. ಓಕೆನಾ? ಇನ್ನೊಂದ್ ಸ್ವಲ್ಪ ಹೊತ್ತು ಹಂಗೆ ಬೇಯಲಿ. ಇವಾಗ ನೋಡಿ, ಎಣ್ಣೆ ಎಲ್ಲ ಮೇಲ್ ಬಂದಿದೆ ನೋಡಿದ್ರ? ಎಣ್ಣೆ ಎಲ್ಲ ಈ ತರ ಮೇಲ್ ಬರುತ್ತೆ. ಅವಾಗ ಒಂದ್ ಸ್ವಲ್ಪ ಟೇಸ್ಟಿಗೆ ಹಾಕೋದ್ ಬೇಡದಾಗಿತ್ತು, ಒಂದ್ ಸ್ವಲ್ಪ ಚಿಕನ್ ಮಸಾಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಹಳದಿ ಹಾಕ್ತಿದ್ದೀನಿ, ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಆಮೇಲೆ ಒಂದ್ ಸ್ವಲ್ಪ ಗರಂ ಮಸಾಲೆ ಸಾಕು, ಇಷ್ಟೇ. ಆಪ್ಷನ್ ಅಷ್ಟೇ ಅದು, ಹಾಕೋಬೇಕು ಬೇಡ. ಒಬ್ಬೊಬ್ರು ಹಾಕೋದಿಲ್ಲ, ನಾನು ಹಾಕ್ತಾ ಇರ್ಲಿಲ್ಲ. ಇವತ್ತು ನೋಡೋಣ ಟೇಸ್ಟ್ ಹೆಂಗಾಗುತ್ತೆ ಗೊತ್ತಿಲ್ಲ, ನೋಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಾನು ಚಿಕನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಕನ್ ಕ್ಲೀನ್ ಮಾಡಿ ತೊಳೆದಿಟ್ಟಿದ್ದೆ, ಅದನ್ನ ಆ್ಯಡ್ ಮಾಡ್ತೀನಿ. ಕ್ಲೀನಿಂಗ್ ಇವತ್ತು ನಾನು ಪ್ರೊಸೆಸ್ ತೋರಿಸ್ಲಿಲ್ಲ, ಅರ್ಜೆಂಟ್ ಇತ್ತು. ಹಂಗಾಗಿ ಚಿಕನ್ನ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀರೇನು ಇರಬಾರ್ದು. ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಮಸಾಲೆ ಇಟ್ಕೊಂಡಿದ್ದು. ಇದು ಪಾತ್ರೆ ತುಂಬಾ ತೆಳುವಾಯ್ತು ಅನ್ಸುತ್ತೆ, ಅದಕ್ಕೆ ಪಟ್ ಅಂತ ಅಡಿ ಇಟ್ಕೊಳ್ಳುತ್ತೆ. ಅದೇ ನೀವು ದಪ್ಪ ಇರೋ ತಲ ದಪ್ಪ ಇರೋ ಪಾತ್ರೆ ತಗೊಂಡ್ರೆ ನಿಮಗೆ ಬಿರಿಯಾನಿ ತುಂಬಾ ಚೆನ್ನಾಗುತ್ತೆ. ನೋಡಿ, ಮಸಾಲೆ ಈ ತರ ಇವಾಗ ಚಿಕನ್ದು ನೀರು ಬಿಡ್ಕೋಬೇಕು ಇದು, ಓಕೆನಾ? ಇದಕ್ಕೆ ಇವಾಗ ಮೊಸರು ಆ್ಯಡ್ ಮಾಡಬೇಕು. ಒಂದು ಲಿಂಬೆ ಹುಳಿ ಆ್ಯಡ್ ಮಾಡ್ತೀನಿ ನಾನು. ಇವಾಗ ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ. 200 ಗ್ರಾಮ್ ಬರುತ್ತೆ ಇದು ಮೊಸರು. ಸೌದಿಲಿ ಇದೇ ತರ ಸಿಗುತ್ತೆ. ಊರಲ್ಲಾದ್ರೆ ಇದು ಫ್ರೆಶ್, ಫಸ್ಟ್ ಊರ್ ತರ ಆ ತರ ಕ್ವಾಂಟಿಟಿ ಇರಲ್ಲ, ಇಲ್ಲಿ ಹುಳಿ ಇರಲ್ಲ. ಮೊಸರು ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ? ಮೊಸರು ಹಾಕೋದ್ರಿಂದ ಬಿರಿಯಾನಿ ತುಂಬಾ ಟೇಸ್ಟ್ ಆಗುತ್ತೆ, ಹುಳಿ ಬರುತ್ತೆ ಅಂತ ಅಷ್ಟೇ. ಟೊಮೊಟೊ ಹಾಕಿದೀನಿ, ಬಿರಿಯಾನಿಗೆ ಒಂದ್ ಸ್ವಲ್ಪ ಹುಳಿ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಹಾಕಿ ಉಪ್ಪು ಹಾಕಿಲ್ಲ ಅಂದ್ರೆ ಬಿರಿಯಾನಿ ತಿಂದಂಗೆ ಆಗಲ್ಲ. ಉಪ್ಪು ಹಾಕ್ತೀನಿ ಇವಾಗ.
ಇವಾಗ ಉಪ್ಪು ಹಾಕ್ತಾ ಇದ್ದೀನಿ, 1 ಸ್ಪೂನ್ ಉಪ್ಪು ಹಾಕಿದ್ದೀನಿ. ನಾನು ಸ್ವಲ್ಪ ಅಕ್ಕಿ ಜೊತೆಗೂ ಹಾಕ್ಬೇಕಾಗುತ್ತೆ, ಸ್ವಲ್ಪ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ, ಓಕೆನಾ? ಇವಾಗ ಚಿಕನಿಗೆಲ್ಲ ಹಿಡಿಯುತ್ತೆ. ಆಮೇಲೆ ಒಂದು ಸ್ವಲ್ಪ ಖಾರ ನೋಡ್ಬಿಟ್ಟು ಖಾರ ಹಾಕೊಂಡ್ರೆ ಆಯ್ತು. ಇವಾಗ ಬಿರಿಯಾನಿಗೆ ಮಸಾಲೆ ನಮ್ದು ರೆಡಿಯಾಗಿದೆ. ಇದಕ್ಕೆ ಇವಾಗ ಹುಳಿ ಹಿಂಡಬೇಕು. ಹುಳಿ ಅಂದ್ರೆ ಆ ಥರ ಅಲ್ಲ, ಲಿಂಬೆ ಹುಳಿ ಬರುತ್ತಲ್ಲ ಅದು ಹಿಂಡಬೇಕು ಅದಕ್ಕೆ. ಇವಾಗ ಹುಳಿ ಹಿಂಡ್ತಾ ಇದ್ದೀನಿ. ಬೀಜ ಎಲ್ಲ ರಿಮೂವ್ ಮಾಡಿದ್ದೀನಿ, ಓಕೆನಾ? ಒಂದೇ ಒಂದು ಚಿಕನ್ ಪೀಸಲ್ಲಿ ಉಳಿದಿತ್ತು ಪಾತ್ರೆಯಲ್ಲಿ, ಅದನ್ನು ಮಿಕ್ಸ್ ಮಾಡ್ಬಿಡೋಣ, ನೋಡಿರ್ಲಿಲ್ಲ. ಹುಳಿನ ಚೆನ್ನಾಗಿ ಹಿಂಡ್ಬಿಟ್ಟು ಹುಳಿ ಹಿಂಡೋ ಮಿಷಿನ್ ಏನೂ ಇಲ್ಲ ನಮ್ಮ ಹತ್ರ, ಕೈಯಲ್ಲೇ ಹಿಂಡು, ನಾವೇ ತಾನೇ ತಿನ್ನೋದು, ಅಡ್ಜಸ್ಟ್ ಆಗುತ್ತೆ. ಎಲ್ಲದಕ್ಕೂ ಕೈ ತೊಳ್ಕೊಂಡೆ ಮಾಡೋದು. ಹಂಗೆ ಅನ್ಕೊಂಡು ಹುಳಿ ಹಿಂಡ್ಬಿಟ್ಟು ಇನ್ನೊಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಬೇಯಕ್ಕಿಡ್ಬೇಕು. ಇವಾಗಲೇ ನೀರು ಹಾಕೋಬೇಡಿ, ಮಸಾಲೆ ಒಂದ್ ಸ್ವಲ್ಪ ಟೆಸ್ಟ್ ಮಾಡೋಣ ಹೆಂಗಿದೆ ಅಂತ. Wow super. ಹುಳಿ ಎಲ್ಲ ಸರಿ ಇದೆ, ಉಪ್ಪು ಸರಿ ಇದೆ. ಉಪ್ಪು ಒಂದ್ ಸ್ವಲ್ಪ ಶಾರ್ಟೇಜ್ ಇದೆ, ಸ್ವಲ್ಪ ಹಾಕೋತೀನಿ ಮೇಲ್ಗಡೆ. ಅಕ್ಕಿ ಜೊತೆ ಬರುತ್ತಲ್ಲ ಮಸಾಲೆ ಟಾಪ್ ಆಗಿದೆ. ಖಾರ ಒಂದ್ ಸ್ವಲ್ಪ ಬೇಕಾಗುತ್ತೆ, ನಾವು ಒಂದ್ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಅದಕ್ಕೆ ಇನ್ನೊಂದು ಸ್ಪೂನು ಖಾರ ಹಾಕ್ತೀನಿ ನಾನು, ಓಕೆನಾ? ಖಾರ ಇಲ್ಲ, ಇದು ಊರಿನ ನಂದಿ ಖಾರ, ಇದು ಊರಿಂದ ಬರ್ಬೇಕಾದ್ರೆ ತಂದಿದ್ನ. ಸ್ಪೈಸಿ ಸ್ಪೈಸಿ ಬಿರಿಯಾನಿ. ಇವಾಗ ಚೆನ್ನಾಗಿ ಮಸಾಲೆ. ಇಲ್ಲೆಲ್ಲ ಏನಪ್ಪಾ ಅಂದ್ರೆ ಚಿಕನ್ ಬೇಗನೆ ಬೇಯುತ್ತೆ, ಇಲ್ಲಿ ಫ್ರೋಸನ್ ಚಿಕನ್ ಅಲ್ವಾ, ಜಾಸ್ತಿ ಹೊತ್ತು ನಿಲ್ಲಲ್ಲ, ಬೇಗ ಬೆಂದ್ಬಿಡುತ್ತೆ. ಲಾಸ್ಟಿಗೆ ಒಂದ್ಸಲ ಕೈ ಆಡಿಸಿ ನೋಡಿ, ಎಣ್ಣೆ ಎಲ್ಲ ಬಿಟ್ಟು ಮೇಲ್ ಬರ್ತಾ ಇದೆ. ಚಿಕನ್ ಹಂಗೆ ಕುದೀಲಿ. ಇವಾಗ ನಾನು ಮುಚ್ಚಳ ಹಾಕ್ತಾ ಇದ್ದೀನಿ, ಓಕೆನಾ? ನಾನು ಇವಾಗ ಆ ಕಡೆ ಸ್ಟವ್ ಅಲ್ಲಿ ಚಿಕನ್ನ ಸ್ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈ ಕಡೆ ನೀರು ಇಟ್ಟಿದ್ದೀನಿ ಅಕ್ಕಿ ಬೇಯೋದಿಕ್ಕೆ, ನೀರು ಕುದಿಲಿ ಅಂತ. ಇವಾಗ ನಾನು ಅಕ್ಕಿ ಹಾಕೋತೀನಿ. ಈ ಗ್ಲಾಸಲ್ಲಿ ಅಕ್ಕಿನ ಅಳತೆ ಮಾಡೋದು. ಇದೊಂದು 4 ಗ್ಲಾಸ್ ಹಾಕ್ತಾರೆ 1 kg ಲೆಕ್ಕ ಆಗುತ್ತೆ. ಇದನ್ನ ಇವಾಗ ತೊಳೆದ್ಬಿಟ್ಟು ನೆನೆ ಹಾಕಿಡೋಣ, ಓಕೆನಾ? ಅಕ್ಕಿ ತಗೊಂಡಿದ್ದೀನಿ, ಅಕ್ಕಿನ ತೊಳೆಯೋಣ ಚೆನ್ನಾಗಿ, ಓಕೆನಾ?
ಅಕ್ಕಿನ ಒಂದು 5 ನಿಮಿಷ ನೆನೆ ಹಾಕ್ಬಿಡಿ. 5 ನಿಮಿಷ 10 ನಿಮಿಷ ಎಷ್ಟಾದ್ರೂ ಆಯ್ತು, ಇಲ್ಲಿ ನೆನೆ ಹಾಕಿ. ಅಷ್ಟೊತ್ತಿಗೆ ನಮ್ ನೀರು ಕುದೀತಾ ಇದೆ. ಇದಕ್ಕೂ ಅಷ್ಟೇ ಒಂದು ಸ್ವಲ್ಪ ಚಕ್ಕೆ ಲವಂಗನ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಸಾಕು ಸ್ಮೆಲ್ಲಿಗೆ. ಅಕ್ಕಿ ಸ್ಮೆಲ್ ಬರ್ತಾ ಇರುತ್ತೆ, ಘಮ ಘಮ ಅಂತ ಇರುತ್ತೆ. ಓಕೆನಾ? ಇದು ಆ್ಯಡ್ ಮಾಡಿ ಇದಕ್ಕೆ. ಇದು ನೀವು ಅಕ್ಕಿ ನೀರು ಇಡ್ತೀರಲ್ಲ, ಅವಾಗ ಒಂದು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿ, ಯಾಕೆಂದ್ರೆ ಅಕ್ಕಿ ಉದುರು ಉದುರು ಇರುತ್ತೆ. ಸ್ವಲ್ಪ ಸಾಕು, ಅವಾಗ ಅಕ್ಕಿ ಅಂಟ್ಕೊಳ್ಳಲ್ಲ, ಒಂದಕ್ಕೊಂದು ಚೆನ್ನಾಗಿರುತ್ತೆ. ನೀರು ಕುದೀತಾ ಇದೆ, ಇವಾಗ ಅಕ್ಕಿನ ಹಾಕೊಳ್ಳಿ. ಓಕೆನಾ? ಅಕ್ಕಿ 5 ನಿಮಿಷ ನೆನೆ ಹಾಕಕ್ಕೆ ಇಟ್ಟಿದ್ದೆ. ತಪ್ಪಲೆ ಚಿಕ್ಕದಾಯ್ತು, ಏನ್ ಮಾಡೋದು, ಬೇರೆ ತಪ್ಪಲೆ ಇಲ್ಲ ಇಲ್ಲಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡೋದು. ಇವಾಗ ಉಪ್ಪು ಸೇರಿಸ್ಕೊಳ್ಳಿ ಇದಕ್ಕೆ, ಅಕ್ಕಿಗೆ ಅಂದಾಜಲ್ಲಿ ಹಾಕೊಳ್ಳಿ. ನಾನು ಹಿಂಗೆ ಹಾಕೋತೀನಿ, ನಂಗೆ ಅಂದಾಜು ಗೊತ್ತಾಗುತ್ತೆ. ಇವಾಗ ಅಕ್ಕಿನ ನಿಧಾನಕ್ಕೆ ಇದು ಮಾಡಿಲ್ಲ ಅಂದ್ರೆ ಉಡಿ ಉಡಿ ಆಗುತ್ತೆ. ಅಕ್ಕಿನ ನಿಧಾನಕ್ಕೆ ಹಿಂದೆ ಮುಂದೆ ಮಾಡ್ಕೊಳ್ಳಿ. ಇವಾಗ ಅಕ್ಕಿ ಒಂದು 80% ಬೇಯಬೇಕು, ಆಮೇಲೆ ಒಂದು 20% ದಮ್ಮಲ್ಲಿಡೋಣ. ಇವಾಗ ನೋಡಿ, ನಮ್ಮ ಅಕ್ಕಿ 70% ಬೆಂದಿದೆ. ನೋಡ್ತಾ ಇದ್ದೀರಾ? 70% ಬೆಂದಿದೆ. ಈ ತರ ನೋಡಿ, ನಾನು ಏನಕ್ಕಪ್ಪ ಎಣ್ಣೆ ಹಾಕಿದೆ ಅಂದ್ರೆ ನೋಡಿ, ಈ ತರ ಉದುರು ಉದುರು ಇರುತ್ತೆ, ಅಕ್ಕಿ ಅಂಟ್ಕೊಳ್ಳಲ್ಲ. ಅಕ್ಕಿ ಒಂದು 70-80% ಬೆಂದಿದೆ. ಓಕೆನಾ? ಇವಾಗ ಇದನ್ನ ತೆಗೆದ್ಬಿಟ್ಟು ದಮ್ಮಿಗೆ ಹಾಕೋಬಹುದು. ಅಕ್ಕಿನ ಬಸಿತೀನಿ ಇದರಲ್ಲಿ. ಈ ತರ ಯಾವ್ದಾದ್ರು ದೊಡ್ಡದಿದ್ರೆ ಈ ತರ ಬಸೀರಿ. ನೋಡಿ, 1 kg ಅಕ್ಕಿಲಿ ಎಷ್ಟಾಗಿದೆ. ಬಿಸಿ ಬಿಸಿ ಇದೆ. ಇವಾಗ ನೋಡಿ, ನಮ್ಮ ಚಿಕನ್ ಮಸಾಲೆ ಎಲ್ಲ ಇಟ್ಕೊಂಡು ರೆಡಿಯಾಗಿದೆ. ಇದಕ್ಕೆ ಇವಾಗ ನಾವು ಸ್ವಲ್ಪ ನೀರು ಆ್ಯಡ್ ಮಾಡಬೇಕು. ನೀವು ಅಲ್ಲಿ ಅಕ್ಕಿ ಬಸದ್ರಲ್ಲ, ಅದೇ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಕೊತ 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 ಅಂತ ಕುದೀತಾ ಇದೆ. ಇವಾಗ ನೀವು ಬಸ್ತಿರೋ ಅಕ್ಕಿನ ಇದಕ್ಕೆ ಡಂಪ್ ಮಾಡ್ಕೊಳ್ಳಿ. ಈ ತರ ಡಂಪ್ ಮಾಡ್ಕೊಂಡ್ರೆ ಅಕ್ಕಿ ಮೇಲ್ ಬರುತ್ತೆ. ರೈಸ್ನ ನಿಧಾನಕ್ಕೆ ಈ ತರ ಹೋಲ್ ಮಾಡ್ಕೊಡ್ಬೇಕು, ನೀರ್ ಮೇಲ್ಗಡೆ ಬರೋಕೆ. ನೀರ್ ಕಮ್ಮಿ ಇದ್ರೆ ನೀವೊಂದ್ ಕೆಲಸ ಮಾಡ್ಬೇಕು, ಅಕ್ಕಿ ಬಸ್ತಿರ್ತೀರಲ್ಲ ಅದೇ ನೀರ್ನ ಇದೇ ಲೆವೆಲಿಗೆ ಸ್ವಲ್ಪ ನಾನು ಎತ್ತಿಟ್ಕೊಂಡಿದ್ದೀನಿ. ಕೆಳಗಡೆ ಒಂದು ಪಾತ್ರೆ ಇಟ್ಬಿಟ್ಟು ಈ ತರ ಅಕ್ಕಿ ಲೆವೆಲಿಗೆ ಸ್ವಲ್ಪ ಅಕ್ಕಿ ದಮ್ಮಿಗೆ ಆಗ್ಬೇಕಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಅಕ್ಕಿನ ಈ ತರ ನೀರ್ ಕಾಣಿಸ್ಬೇಕು ಮೇಲ್ಗಡೆ. ನೋಡಿ, ನೀರ್ ಕಾಣಿಸ್ತಾ ಇದೆಯಾ? ಕೆಂಪ್ ಕೆಂಪ್ ಅಕ್ಕಿ ಎಲ್ಲ ನೋಡಿ, ಆ ತರ ಬಿರಿಯಾನಿ ಕೆಂಪ್ ಕೆಂಪಗಾಯ್ತಾ. ಅದಕ್ಕೆ ಖಾರ ಪುಡಿನ ಯಾವತ್ತು ಎಣ್ಣೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಇಷ್ಟ ಆಯ್ತಾ?
ಇವಾಗ ಇದ್ರ ಮೇಲೆ ನಾನು ಅವಾಗಲೇ ತೆಗ್ದಿಟ್ಟಿದ್ನಲ್ಲ ಪುದೀನ ಮತ್ತೆ ಸಂಬಾರ ಮಿಕ್ಸ್ ಸ್ವಲ್ಪ ಅದ್ರ ಮೇಲೆ ಫ್ಲವರಿಗೆ ಹಾಕೋಬೇಕು, ಓಕೆನಾ? ಇವಾಗ ಊರಿಂದ ತಂದಿರೋ ಪರಿಶುದ್ಧ ಘೀ ಇತ್ತ, ಅದನ್ನ ಹಾಕ್ತಾ ಇದ್ದೀನಿ. ಅದನ್ನ ಎಲ್ಲ ಕಡೆನೂ ಒಂದ್ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಇವಾಗ ಸ್ಲೋ ಫ್ಲೇಮ್ ಅಲ್ಲಿ ಇಟ್ಬಿಟ್ಟು ಮುಚ್ಚಳನ ಲಾಕ್ ಮಾಡಿ ಇದ್ರ ಮೇಲ್ಗಡೆ ಏನಾದ್ರು ಇಡಿ. ಮುಚ್ಚಳ ಲಾಕ್ ಆಗ್ತಾ ಇಲ್ಲ, ನೋಡ್ತೀನಿ, ನಾನು ಟ್ರೈ ಮಾಡ್ತೀನಿ ನೋಡಿ. ಆಯ್ತು, ಇವಾಗ ಆವಿ ಹೋಗ್ದಂಗೆ ಇದನ್ನ ದಮ್ಮಿಗಿಡಿ, ಓಕೆನಾ? ನಾನು ಮಾಡ್ಕೋತೀನಿ ಅದು ಯಾವ ತರ. ನಾನಿಲ್ಲಿ ಬಟ್ಟೆ ಇಟ್ಬಿಟ್ಟು ದಮ್ಮಿಗಿಟ್ಟಿದ್ದೀನಿ, ಅದನ್ನ ತೋರ್ಸಕ್ಕಾಗಿಲ್ಲ. ಅದ್ರ ಮೇಲೆ ಏನಾದ್ರು ಭಾರ ಇರೋಂಥದ್ದು ಇಟ್ಕೊಳ್ಳಿ. ನಮಗೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಇದೇ ಇರೋದು, ನಾನು ಇದೇ ಇಡ್ತೇನೆ. ಇವಾಗ ದಮ್ಮಿಗೆ ಇಟ್ಟಿದ್ದೀನಿ. ಮತ್ತೆ ಏನು ಅಂದ್ರೆ ಸ್ಲೋ ಫ್ಲೇಮ್ ಅಲ್ಲಿ ಇಡಬೇಕು, ಓಕೆನಾ? ಇಷ್ಟೆಲ್ಲ ಆಗಿ ಇನ್ನು ನೋಡಿ ಕೆಲಸ ನೋಡಿ, ನಮಗೆ ಇದು ಇರೋದು ಪಾತ್ರೆ ತೊಳೆಯೋದು, ಇದೇ ನಮ್ gift. Okay, take care, bye bye. Biryani ಹೆಂಗಾಗುತ್ತೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಈ ತರ ದಮ್ಮಿಗೆ ಇಟ್ಟಿದ್ದೀನಿ. ಇವಾಗ ನಮ್ ಬಿರಿಯಾನಿ ರೆಡಿ ಆಗಿದೆ. ಇವಾಗ ನಾವು ಅದನ್ನ ಫ್ರೆಂಡ್ಸ್ ಎಲ್ಲ ಕೂತಿಯಾರೆ ಇಲ್ಲಿ, ಹಾಯ್ ಮಾಡ್ರು ಮಚ್ಚ. ಇಮ್ರಾನ್ ಬೈ, ನಫೀಸ್ ಬೈ, ಆಮೇಲೆ ನಮ್ ಬಾಷಾ ಬೈ, ಆಮೇಲೆ ನಾವು. ಮಚ್ಚ ಬಿರಿಯಾನಿ ಎತ್ಕೊಂಬರ, ಅಣ್ಣ ಬಿರಿಯಾನಿ ತರ ಹೋಯ್ತಿಯಾರೆ ಮಚ್ಚ. ಅದೆಲ್ಲ ಇಳಿಸ್ಬಿಟ್ಟು ತಗೋಬಾ.
लाइक करो, शेयर करो, कमेंट करो।
यस, ये हमारा दोस्त है। तेरे तेरे एक लाइट भी डाल देना, ये फोकस नहीं मिलता।
माइक डाल, माइक डाल।
माइक डाला। पीने के लिए क्या भी नहीं?
पीने के लिए ठंडा पानी है ना।
मुझे ಫಸ್ಟ್ ಇದೆ
ಇದಲ್ಲ ನಾಡುಗಡೆ.
ಇದು ನೋಡಿ ಬಿರಿಯಾನಿ ಹೆಂಗಿದೆ ಅಂತ ಮಚ್ಚ. ಇವಾಗ ಕೂತ್ಕೊಂಡು ಒಂದು ಒಂದೂವರೆ ಬಿರಿಯಾನಿನ ನಾವು ಹೊಡಿತೀವಿ ಇವಾಗ. ಘಮ ಘಮ ಅಂತಿದೆ. ಕೈಸಾರೆ ಬೈ?
माशाअल्लाह माशाअल्लाह, खाने के बाद बताएंगे टेस्ट कैसा है।
आके देखना है।
अभी तो बस सही है।
ठीक है। ಹೇಳಿ ಬಿರಿಯಾನಿ ರೆಡಿ. ವಾವ್, ನೋಡಿ ಯಾವ ತರ ಕಲರ್ ಬಂದಿದೆ.
लजीज।
ಮಸಾಲೆ ನೋಡಿ. ಕೈಸಾರೆ ಬೈ?
बहुत बढ़िया, बहुत बढ़िया।
ಹೇಗಿದೆಯಾ ಮಚ್ಚ?
बहुत बढ़िया।
ನೋಡಿ ಇದೇ ಕಲರು ಸೂಪರ್ ಆಗಿ ಸಖತ್ತಾಗಿ ಬಂದಿದೆ. ಮಚ್ಚ ಹಾಕು
मसाला।
ಎಲ್ಲರಿಗೆ. ಸೂಪರ್. तू बोल।
माशाअल्लाह, मियां मियां टेस्ट।
टेस्ट बहुत अच्छा है।
माँ की याद आ गई आज बिरयानी खा के।
रियली?
रियली।
ಎಸ್ ಲೇಗ ನಮ್ಮ ಭಾವ ಅವ್ರು ಬಂದಿದ್ದಾರೆ. ಭಾವ, ಬಿರಿಯಾನಿ ನೋಡಿ ಟೇಸ್ಟ್ ಹೆಂಗಿದೆ ಅಂತ. ಊರಲ್ಲಿ ಅಮ್ಮ ಮಾಡ್ದವ್ರ ತರ ಇದೆಯಾ ಏನು? ಒಂದ್ಸಲ ಬಾಯಿ ಹಾಕಿ.
ಸೂಪರ್.
ಘಮ ಘಮ ಅಂತ ಇದೆಯಾ? ಒಂದೊಂದೂವರೆ ಬಿರಿಯಾನಿನಾ? Okay, bye bye, take care, good night, love you all. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಶೇರ್ ಮಾಡಿ.
ಸही।